ಪೋಕ್ಸೋ ಪ್ರಕರಣದಲ್ಲಿ ತಮ್ಮನ್ನ ಬಂಧಿಸದಂತೆ ನಿರೀಕ್ಷಣಾ ಜಾಮೀನನ್ನ ಕೋರಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ನ್ಯಾಯಾಲಯ ಬಹುತೇಕ ಈ ಅರ್ಜಿಯನ್ನ ಪುರಸ್ಕರಿಸಿದೆ. ತಾತ್ಕಾಲಿಕ ರಿಲೀಫ್ ಯಡಿಯೂರಪ್ಪನವರಿಗೆ ಈ ಪ್ರಕರಣದಲ್ಲಿ. ವಾದ ಪ್ರತಿವಾದವನ್ನ ಆಲಿಸಿದ ನ್ಯಾಯಾಲಯ ಮಧ್ಯಂತರ ಜಾಮೀನನ್ನ ನೀಡಿದೆ. ಸದ್ಯಕ್ಕೆ ಬಿಎಸ್ವೈ ಅವರನ್ನ ಬಂಧಿಸುವ ಹಾಗಿಲ್ಲ. ಬಂಧನದ ಭೀತಿಯಿಂದ ಬಚಾವಾಗಿದ್ದಾರೆ ಬಿಎಸ್ವೈ. ಯಡಿಯೂರಪ್ಪರನ್ನ ಬಂಧನ ಮಾಡುವಂತಿಲ್ಲ. ಯಡಿಯೂರಪ್ಪರನ್ನ ಬಂಧಿಸದಂತೆ ಕೋರ್ಟ್ ಆದೇಶ ನೀಡಿದೆ. ಇದೇ ತಿಂಗಳ 17ರಂದು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಮುಂದಿನ ಶುಕ್ರವಾರಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. 17ನೇ ತಾರೀಕು ನ್ಯಾಯಾಲಯ ಕಡ್ಡಾಯವಾಗಿ ತನಿಖಾಧಿಕಾರಿಗಳ ಮುಂದೆ ಹಾಜರಾಗಬೇಕು ಅನ್ನೋ ಸೂಚನೆಯನ್ನ ನೀಡಿ ತನ್ನ ಮುಂದಿನ ವಿಚಾರಣೆಯನ್ನ ಮುಂದಿನ ಶುಕ್ರವಾರಕ್ಕೆ ನಿಗದಿಪಡಿಸದೆ ಸದ್ಯಕ್ಕೆ ಅಂದ್ರೆ 17ನೇ ತಾರೀಕು ವಿಚಾರಣೆಗೆ ಹಾಜರಾಗುವವರೆಗೂ ಯಡಿಯೂರಪ್ಪರನ್ನ ಬಂಧಿಸುವ ಹಾಗಿಲ್ಲ ಅನ್ನೋ ಆದೇಶ ಕೂಡ ಕೋರ್ಟ್ ನೀಡಿದೆ. ನೆನೆಯೇ ಅರೆಸ್ಟ್ ವಾರೆಂಟ್ ಜಾರಿಯಾಗಿತ್ತು. ಅದರಲ್ಲೂ ಜಾಮೀನು ರಹಿತ ಬಂಧನದ ವಾರೆಂಟ್ ತನಿಖಾಧಿಕಾರಿಗಳ ಕೈ ಸೇರಿತ್ತು. ಹೀಗಾಗಿ ಯಡಿಯೂರಪ್ಪನವರು ಯಾವುದೇ ಕ್ಷಣದಲ್ಲೂ ಕೂಡ ಬಂಧನಕ್ಕೆ ಒಳಗಾಗಬಹುದು ಅನ್ನೋ ಚರ್ಚೆ ನಡೀತಾ ಇತ್ತು. ಇದೀಗ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸದ್ಯಕ್ಕೆ ರಿಲೀಫ್ ಸಿಕ್ಕಿದೆ ಯಡಿಯೂರಪ್ಪನವರಿಗೆ.
We'll do together. We'll do together. It's okay. Don't block anybody else.
Sir, if you could give us a lowdown on the hearing in court. Yeah. Sir, we are live, sir. Just finish English, then you can speak in Kannada.
Okay. Okay.
Sir, ನಾವು ಲೈವ್ ಇದ್ದೀವಿ ಸರ್, ನಾವು first.
Today, the petition filed on behalf of BS. Yediyurappa had come up before the High Court. Substantial points were argued before the court.
11ಕ್ಕೆ ನೋಟಿಸ್ ಕೊಟ್ಟು ಆ ನೋಟಿಸಲ್ಲಿ 10 ಅಂತ ಬರೆದು 11ನೇ ತಾರೀಕು ಸರ್ವಿಸ್ ಮಾಡಿ 12ನೇ ತಾರೀಕು ಬೆಳಗ್ಗೆ 10:30ಗೆ ಬರಬೇಕು, ಒಂದೇ ದಿವಸದ ಕಾಲಾವಕಾಶ ಕೊಟ್ಟಿದ್ದು ಕೊಡ್ಬೋದು. ಆದರೆ ಕೊಟ್ಟಿರೋದ್ರಿಂದ ನಮ್ದು ಹಲವಾರು ಕಾರ್ಯಕ್ರಮಗಳಿದ್ದರಿಂದ 11ನೇ ತಾರೀಕು ಬರೋಕ್ಕಾಗಲ್ಲ, ನಾನು 17ನೇ ತಾರೀಕು ಬರ್ತೀನಿ ಅಂತ ಸಹಜವಾಗಿ ಅವ್ರು ಬರ್ಕೊಟ್ಟಿರೋಂಥದ್ದು. ಬಟ್ ಅದ ತದನಂತರ ಆಗಿರುವಂಥ ಹಿನ್ನೆಲೆ ನೋಡಿದ್ರೆ ಏನು ಸ್ಟೆಪ್ಸ್ ತಗೊಂಡ್ರು? 17ಕ್ಕೆ ಬರ್ತಾರೆ ಅಂತ ಅಂದಿದ್ರೆ 17ಕ್ಕೆ ಅವರು ತನಿಖೆಯನ್ನು ಮುಂದುವರ್ಸ್ಬೋದಿತ್ತು. ಆದರೆ 12ನೇ ತಾರೀಕಿಗೆ ಕೋರ್ಟ್ಗೆ ಹೋಗಿ ಇವ್ರನ್ನ ನಾವು ಅರೆಸ್ಟ್ ಮಾಡಲೇಬೇಕು, ಯಾಕೆಂದ್ರೆ ಅವರು ನೋಟಿಸನ್ನು ವೈಲೇಟ್ ಮಾಡಿದ್ದಾರೆ ಅಂತ ಹೇಳಿ ಈ ಗ್ರೌಂಡ್ ಮೇಲೆ ವಾರೆಂಟ್ ತಗೊಳ್ಳುವಂಥದ್ದು, ಅವ್ರು ಹುಡ್ಕೋದು, ಅವ್ರು ಶೋಧ ಮಾಡೋದು, ಅವ್ರನ್ನ ಅರೆಸ್ಟ್ ಮಾಡಲೇಬೇಕು ಅನ್ನೋದು, ಅದು ಯಾವ ಕೇಸ್ನಲ್ಲಿ 3 ತಿಂಗಳ ತನಕ ಸಿಚುವೇಶನ್ ಈಗೇನು ಬಂತು, ಈಗ ಯಾಕೆ ಅದು ಉದ್ಭವ ಆಯಿತು, ಈಗಲೇ ಯಾಕೆ ಇವ್ರನ್ನ ಅರೆಸ್ಟ್ ಮಾಡಬೇಕಾಯ್ತು? ಇವೆಲ್ಲ steps against BS Yediyurappa, keeping in mind he is a former chief minister and also keeping in mind he has always cooperated with the investigating agency. We'll do together.
Release, sir, for
We'll do together. It's okay.
Sir, it seems like the temporary relief here, sir, for BS Yediyurappa, sir.
Don't block anybody else.
If you could give us a lowdown on the hearing in court. Yeah. Sir, we are live, sir. Just finish English, then you can speak in Kannada.
Okay. Okay.
Live.